ಎಲ್ಲರಿಗೂ ನಮಸ್ಕಾರ. ಬಾಳೆಹೊನ್ನೂರಿನ ರಂಭಾಪುರಿ ಪೀಠಕ್ಕೆ ಒಂದು ರೋಬೋಟಿಕ್ ಆನೆ ಗಿಫ್ಟ್ ಆಗಿ ಬಂದಿದೆ ಅನ್ನುವಂಥ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇತ್ತು. ಇದನ್ನು ಗಮನಿಸಿದಂತಹ ನಾನು ರೋಬೋಟಿಕ್ ಆನೆ ಅಂದರೆ ಯಾವ ಥರ ಇರ್ಬೋದು, ಹೇಗಿದೆ, ಏನದರ ಸ್ಪೆಷಾಲಿಟಿ ಅಂತ ನೋಡೋಣ ಅಂತ ಸೀದಾ ರಂಭಾಪುರಿ ಪೀಠಕ್ಕೆ ಬಂದೆ. ಈಗ ನೀವು ನೋಡ್ತಾ ಇರೋದು ಇಲ್ಲಿನ ಕ್ಷೇತ್ರನಾಥನಾದಂತಹ ಶ್ರೀ ವೀರಭದ್ರ ಸ್ವಾಮಿಯ ದೇವಸ್ಥಾನ. ಇಲ್ಲಿಂದ ಎಂಟ್ರೆನ್ಸ್ ಸಹ ನಾವು ಮಠಕ್ಕೆ ಹೋಗ್ಬೋದು, ಜೊತೆಗೆ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಇಲ್ಲಿಂದ ಎಂಟ್ರೆನ್ಸ್ ಬರುತ್ತೆ. ಈಗ ನಾನು ಸೀದಾ ರಂಭಾಪುರಿ ಪೀಠದೊಳಗೆ ಹೋಗ್ತಾ ಇದ್ದೀನಿ. ವೀರಭದ್ರ ಅಂತ ಏನು ಆನೆ ಹೊಸದಾಗಿ ಗಿಫ್ಟಾಗಿ ಬಂದಿದೆ, ಅದನ್ನು ನೋಡಿಕೊಂಡು ಯಾವ ಥರ ರೋಬೋಟಿಕ್ ಅಂದರೆ ಯಾವ ಥರ ವರ್ಕ್ ಆಗುತ್ತೆ ಅಂತ ಒಂದು ಕ್ಯೂರಿಯಾಸಿಟಿ ನನ್ನ ಹತ್ರ ಇತ್ತು. ಆನೆಯನ್ನು ನೋಡೋದಕ್ಕಿಂತ ಮೊದಲು ನಾವು ರಂಭಾಪುರಿ ಪೀಠದೊಳಗೆ ಹೋಗಿ ದೇವರನ್ನ ದರ್ಶನವನ್ನು ಮಾಡಿಕೊಂಡು ಕೊನೆಯದಾಗಿ ಆನೆಯನ್ನು ನೋಡಿ ಯಾವ ಥರ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನು ರಂಭಾಪುರಿ ಪೀಠದೊಳಗೆ ಹೋಗ್ತಾ ಇದ್ದೀನಿ. ಜಗದ್ಗುರು ಶ್ರೀ ರೇಣುಕಾಚಾರ್ಯರನ್ನ ಅವರ ಒಂದು ಸನ್ನಿಧಿಗೆ ಹೋಗಿ ನಾನೀಗ ದರ್ಶನವನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದು ನೀವು ನೋಡ್ತಾ ಇರೋದು ಬಾಳೆಹೊನ್ನೂರಿನ ರಂಭಾಪುರಿ ಪೀಠ, ಎಲ್ಲ ನೋಡಿರ್ತೀರ. ಸೊ ಬಂದಿಲ್ಲ ಅಂದರೆ ಒಂದು ಸಲ ತಪ್ಪದೆ ವಿಸಿಟ್ ಮಾಡಿ. ಇದು ಪಂಚಪೀಠಗಳಲ್ಲಿ ಒಂದಾಗಿರುವಂಥದ್ದು, ನಮ್ಮ ಭಾರತದ ಪಂಚಪೀಠಗಳಲ್ಲಿ ಒಂದಾಗಿರುವಂತಹ ಪೀಠದಲ್ಲಿ ಇದು ಸಹ ರಂಭಾಪುರಿ ಪೀಠವು ಸಹ ಒಂದು. ಇದು ಬಾಳೆಹೊನ್ನೂರಿನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂಥದ್ದು. ನೀವು ನೋಡ್ತಿರ್ಬೋದು. ಇದು ಜಗದ್ಗುರು ರೇಣುಕಾಚಾರ್ಯರ ಮಂದಿರಕ್ಕೆ ನಾನು ದರ್ಶನಕ್ಕಾಗಿ ಹೋಗ್ತಾ ಇದ್ದೀನಿ. ರೇಣುಕಾಚಾರ್ಯರ ಮಂದಿರದೊಳಗೆ ಹೋಗಿ ದರ್ಶನವನ್ನು ಮಾಡಿಕೊಂಡು ಶ್ರೀ ಕ್ಷೇತ್ರನಾಥ ವೀರಭದ್ರ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ನಿಮಗೆ ಆನೆಯ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈಗ ನೀವು ನೋಡ್ತಿರೋದು ಬಾಳೆಹೊನ್ನೂರಿನ ರಂಭಾಪುರಿ ಪೀಠದ ಒಂದು ಸುಂದರವಾದಂತಹ ದೃಶ್ಯ ಅಂತ ಹೇಳ್ಬೋದು. ಇದು ಬಾಳೆಹೊನ್ನೂರಿನ ಮಲೆನಾಡಿನ ಒಂದು ಪ್ರಕೃತಿಯ ಮಡಿಲಲ್ಲಿ ಇರುವಂಥದ್ದು ರಂಭಾಪುರಿ ಪೀಠ. ಒಂದು ಸುಂದರವಾದ ವಾತಾವರಣ ಇರುತ್ತೆ ನೀವು ಈ ಒಂದು ಪೀಠಕ್ಕೆ ಬಂದರೆ. ಈಗ ನೀವು ನೋಡ್ತಿರೋದು ಶ್ರೀ ಕ್ಷೇತ್ರ ವೀರಭದ್ರ ಸ್ವಾಮಿಯ ದೇವಸ್ಥಾನ. ಇದು ರಂಭಾಪುರಿ ಪೀಠದ ಒಂದು ಹೊರಗಿನ ಸುಂದರವಾದಂತಹ ದೃಶ್ಯ. ಎಷ್ಟು ನೀಟಾಗಿ ಪೀಠದ ಒಂದು ಸುಂದರವಾದ ದೃಶ್ಯ ನಮ್ಮ ಕ್ಯಾಮ್ರಾ ಕಣ್ಣಿಗೆ ಕಂಡಿದೆ ಅಂತ. ಈಗ ನಾನೀಗ ಹೋಗ್ತಿರೋದು ರಂಭಾಪುರಿ ಪೀಠದ ವೀರಭದ್ರ ಸ್ವಾಮಿ ದೇವಸ್ಥಾನದೊಳಗೆ. ಒಂದು ವೀರಭದ್ರ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ನಿಮಗೆ ವೀರಭದ್ರ ಅಂತ ಹೆಸರಿಟ್ಟಿರುವಂತಹ ಆನೆ ಅಂದರೆ ರೋಬೋಟಿಕ್ ಆನೆಯನ್ನು ತೋರಿಸ್ತಾ ಇದ್ದೀನಿ. ವೀರಭದ್ರ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಳೆಯುತ್ತಿರುವಂತಹ ಹರಕೆ ನಂದಿ ಅಂತ ಹೇಳ್ತಾರೆ. ಇದು ವರ್ಷದಿಂದ ವರ್ಷಕ್ಕೆ ಸ್ವಲ್ಪ ಸ್ವಲ್ಪ ಬೆಳೆಯುತ್ತಿದೆ ಅನ್ನುವಂಥ ಒಂದು ಮಾಹಿತಿ ಇದೆ. ನೀವು ನೋಡ್ತಾ ಇರ್ಬೋದು, ಬೆಳೆಯುತ್ತಿದೆ. ಈ ಒಂದು ನಂದಿ ವಿಶೇಷತೆ ಅಂದರೆ ನೀವೇನಾದರೂ ಹರಕೆಯನ್ನು ಇಟ್ಕೊಂಡ್ರೆ ಅದು ಈಡೇರ್ತದೆ ಅನ್ನುವಂಥ ಒಂದು ನಂಬಿಕೆ ಈ ಒಂದು ಮಠದಲ್ಲಿದೆ.
ಈಗ ನೀವು ನೋಡ್ತಿರೋದು ರಂಭಾಪುರಿ ಪೀಠಕ್ಕೆ ಹೊಸದಾಗಿ ಬಂದಿರುವಂಥ ಅತಿಥಿ. ಇದು ರೋಬೋಟಿಕ್ ಆನೆ ಅಂತ ಹೇಳ್ತಾರೆ. ಇದನ್ನು ಬಾಲಿವುಡ್ನ ಖ್ಯಾತ ಆ್ಯಕ್ಟರ್ ಆಗಿರುವಂತಹ shilpa shetty ಅವರು ಇದನ್ನು ಈ ಒಂದು ರಂಭಾಪುರಿ ಪೀಠಕ್ಕೆ ಗಿಫ್ಟ್ ನೀಡಿದರು ಅನ್ನುವಂಥ ಒಂದು ಮಾಹಿತಿಯನ್ನು ಕೊಟ್ಟರು ನನಗಿಲ್ಲಿ ಭೇಟಿ ನೀಡಿದ ನಂತರ. ಈಗ ಇದು ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ಇದಕ್ಕೆ ಈ ರೀತಿ ನಿಮಗೆ ಸೊಂಡಿಲನ್ನು ಒಂದು ಅಲ್ಲಾಡಿಸುತ್ತೆ. ಜೊತೆಗೆ ಕಣ್ಣನ್ನು ಸಹ ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಕಣ್ಣನ್ನು ಸಹ ಮಿಡುಕಿಸ್ತಾ ಇದೆ. ಜೊತೆಗೆ ಕಿವಿ ಅಲ್ಲಾಡಿಸ್ತಿರುವಂಥದ್ದು, ಜೊತೆಗೆ ಬಾಲವನ್ನು ಅಲ್ಲಾಡಿಸ್ತಿರುವಂಥದ್ದು. ಇಷ್ಟೇ ಈ ಒಂದು ಆನೆ ಮಾಡ್ತಿರೋದು. ಜೊತೆಗೆ ಅಲ್ಲಿ ಒಂದು ಏನು ಕಂಟ್ರೋಲ್ ಕೊಟ್ಟಿದ್ದಾರೆ, ಅಲ್ಲಿ ನೀವು ಆ ಒಂದು ಕಂಟ್ರೋಲನ್ನು ಪ್ರೆಸ್ ಮಾಡಿದರೆ ಇದು ಆಶೀರ್ವಾದದ ಜೊತೆಗೆ ಒಂದು ಸೌಂಡನ್ನು ಸಹ ಮಾಡುತ್ತೆ. ನೀವು ನೋಡ್ತಿರ್ಬೋದು, ಆಶೀರ್ವಾದನೂ ಸಹ ಮಾಡ್ತಿದೆ. ಕಣ್ಣನ್ನು ನೀವು ನೋಡ್ತಾ ಇರ್ಬೋದು, ಕಣ್ಣನ್ನು ಸಹ ಮಿಡುಕಿಸ್ತಾ ಇರುವಂಥದ್ದು. ಇದು ಬಾಳೆಹೊನ್ನೂರಿನ ರಂಭಾಪುರಿ ಪೀಠಕ್ಕೆ ಮತ್ತೊಂದು ವಿಶೇಷವಾದ ಆಕರ್ಷಣೆ ಅಂತ ಹೇಳ್ಬೋದು. ಈಗ ನೀವು ನೋಡ್ತಿರೋದು shilpa shetty ಅವರು ಈ ಒಂದು ವೀರಭದ್ರಂತಹ ಆನೆಯನ್ನು ಗಿಫ್ಟ್ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇಲ್ಲಿ ನಮಗೆ ಬೋರ್ಡ್ ಮೂಲಕ ಸಿಗ್ತದೆ. shilpa shetty ಅವರು ಈ ಒಂದು ವೀರಭದ್ರ ಅನ್ನುವಂಥ ಆನೆಯನ್ನು ಈ ಒಂದು ಪೀಠಕ್ಕೆ ಗಿಫ್ಟ್ ಕೊಡುಗೆ ರೀತಿಯಾಗಿ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಆ ಒಂದು ಬ್ಯಾನರ್ನಲ್ಲಿ ನೋಡೋಕ್ಕೆ ಸಿಗ್ತದೆ. ನೀವು ನೋಡ್ತಾ ಇರ್ಬೋದು, ಎಲ್ಲ ಫ್ಯಾಮಿಲಿ ಆಗಿರ್ಬೋದು, ಪ್ರವಾಸಕ್ಕೆ ಮತ್ತು ಮಠಕ್ಕೆ ಬಂದಿರುವಂತಹ ಎಲ್ಲ ಭಕ್ತರು ಈ ಒಂದು ಆನೆಯ ಜೊತೆ ನಿಂತು ಒಂದು ಫೋಟೋವನ್ನು ತೆಗೆಸ್ಕೊಳ್ಳುತ್ತಿರುವಂಥದ್ದು. ಈಗ ನೀವು ನೀಟಾಗಿ ಗೊತ್ತಾಗ್ತಿದೆ, ಒಂದು ಇದು ಯಾವುದೇ ರೋಬೋಟಿಕ್ ಆನೆ ಅಂತ ಅನಿಸೋದೇ ಇಲ್ಲ, ಅಷ್ಟು ಪರ್ಫೆಕ್ಟ್ ಆಗಿದೆ, ನಿಜವಾದ ಆನೆ ರೀತಿಯಾಗಿ ಇರುವಂಥದ್ದು. ಈಗ ನೀವು ನೋಡ್ತಿರುವಂತಹ ವೀರಭದ್ರನನ್ನು.